ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಏನೋ ಒಂದು ಮಿಸ್ಟೇಕ್ ಆಯ್ತು ಸ್ಟೇಜ್ ಮೇಲೆ ಚೆನ್ನಾಗ್ ಪ್ಯಾಚ್ ಅಪ್ ಮಾಡ್ಬಿಟ್ರು ನಮ್ಮೊಚ್ಚ ಸುದೀಪ್ ಅವ್ರಿಗೆ ನಮ್ಮ ಸುದೀಪ್ ಅವ್ರಿಗೆ ಏನೇನು ಹೇಳ್ಬಾರ್ದು ಅಮ್ಮ ನಮಸ್ತೆ ಭಾಳ ಖುಷಿ ಆಯ್ತು ತಿಂ ಪಕ್ಕ ಕುತ್ಕೊಂಡಿಗೆ ಎಲ್ಲರಿಗೂ ಸ್ವಲ್ಪ ತಡ ಆಯಿತು ಬರೋದಕ್ಕೆ ಬಿಕಾಸ್ ಐ ಹ್ಯಾಡ್ ಮೈ ಟ್ರೀಟ್ಮೆಂಟ್ ಗೋಯಿಂಗ್ ಆನ್ ಶ್ರೇಯಸ್ ತುಂಬ ಚೆನ್ನಾಗಿದೆ ಟ್ರೈಲರ್ ಆ್ಯಂಡ್ ಪ್ರಕಾಶ ಎಲ್ಲಿದ್ದೀರಿ ವೆರಿ ಗುಡ್ ಸರ್ ನನಗೆ ಆಫ್ಟರ್ ಲಾಂಗ್ ಅಮ್ಮ ಹೇಳಿದಾಗೆ ನಾರಾಯಣ್ ಸರ್ ಹೇಳಿದ್ರು ಐ ಥಿಂಕ್ ಆಫ್ಟರ್ ಲಾಂಗ್ ಟೈಮ್ ಐ ಲವ್ ಸ್ಟೋರಿ ಬಿಕಾಸ್ ರೆಪ್ಲಿಕಾಸ್ ಆಫ್ ಜಾನ್ ರಾಸ್ ಬರ್ತಾನೆ ಇದೆ ಈಗ ಸಟನ್ ಗ್ಯಾಂಗ್ಸ್ಟರ್ ಓರಿಯೆಂಟೆಡ್ ಅಂಡ್ ಥಿಂಗ್ಸ್ ಲೈಕ್ ದಟ್ ಆ ಮಧ್ಯದಲ್ಲಿ ಒಂದು ಲವ್ ಸ್ಟೋರಿ ಮಾಡೋದೆಲ್ಲರೂ ಮಾಡ್ತಾ ಇರ್ತಾರೆ ಬಟ್ ದ ವೇ ಟು ಕನ್ಸೀವ್ ಇಟ್ ಆ್ಯಂಡ್ ಅಸ್ ಇಟ್ಸ್ ವೆರಿ ಡಿಫಿಕಲ್ಟ್ ಆ್ಯಂಡ್ ಐ ಥಿಂಕ್ ಯು ಮೇಡ್ ಇಟ್ ಪಾಸಿಬಲ್ ಐ ವಿಜುವಲ್ಸ್ ತುಂಬ ಇಷ್ಟ ಆಯಿತು ಆ್ಯಂಡ್ ಟ್ರೈಲರ್ದು ಕಟ್ಸ್ ತುಂಬ ಇಷ್ಟ ಆಯಿತು ಆ್ಯಂಡ್ ದೇಸ್ ಅ ಸ್ಟೋರಿ ಟೆಲಿಂಗ್ ಇನ್ ದಟ್ ವಿಚ್ ಲಾಡ್ ಆಫ್ ಟ್ರೈಲರ್ಸ್ ಈಗ ಮಿಸ್ ಆಗ್ತಾ ಇರುತ್ತೆ ಅದರಲ್ಲಿ ವೆರಿ ನೈಸ್ ಆ್ಯಂಡ್ ಮಂಜು ಆಫ್ಕೋರ್ಸ್ ನಮ್ಮ ಹುಡುಗ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಸ್ಕ್ರೀನ್ ಮೇಲೆ ಆ್ಯಂಡ್ ದ ಕಾಂಬಿನೇಷನ್ ಲುಕ್ಸ್ ವೆರಿ ಗುಡ್ ಯು ಯು ಪುಲ್ಡ್ ಆಫ್ ಅ ಗ್ರೇಟ್ ಕೆಮಿಸ್ಟ್ರಿ ಬಿಟ್ವೀನ್ ದೆನ್ ನಾನು ಯಾಕಂದ್ರೆ ಮೂರನೇ ಸಾಂಗ್ ನೋಡಿದಕಾರ ನಾನು ನೋಟಿಸ್ ಮಾಡಿದ್ದು ಮಂಜು ತುಂಬಾ ತುಂಬ ನಾಚಕೋತಾಯಿದ್ರು ಕುತ್ಕೊಂಡು ಅದ್ರಲ್ಲಿ ಒಂದು ಶಾರ್ಟ್ ಇದೆ ಸರ್ ಹಿಂಗೆ ಬೆಳಿಗ್ಗೆ ಹೋಗ್ತಾ ಇರುತ್ತೆ ಮಂಜು ತುಂಬ ಟೆನ್ಷನ್ ಆಗ್ತಾಯಿದೆ ಸರ್ ಕುತ್ಕೊಂಡು ಏ ಮಂಜು ಫೈನಲ್ ಆ ಮಗ ಅದನ್ನು ಪರದೆ ಮೇಲೆ ಮಾಡ್ತೇನೆ ಮಂಜು ಸರ್ ಸರ್ ಫಸ್ಟ್ ಫಿಲ್ಮ್ ಮಾಡುವ ಸರ್ ನಿಮ್ಮದು ಕನ್ನಡದಲ್ಲಿ ಸೆಕೆಂಡ್ ಸರ್ ಮಂಜು ಅವ್ರ ಬಗ್ಗೆ ನನಗೆ ನಿಮ್ಗೆ ತುಂಬ ಗೊತ್ತು ಸರ್ ಸೊ ಬಟ್ ಅವ್ರು ಹೇಳ್ದ ಹಾಗೆ ಇವಾಗ ಮಾತಾಡ್ತಾ ಇದ್ದೆ ಸರ್ಪ್ರೈಸಿಂಗ್ಲಿ ಆ ಫಾರ್ಟಿ ಏಯ್ಟ್ ಫಿಲ್ಮ್ಸ್ ಕನ್ನಡ ಆ್ಯಂಡ್ ಟು ಫಿಲ್ಮ್ಸ್ ಔಟ್ಸೈಡ್ ಮಾಡಿರೋದ್ರೆ ಬಟ್ ಫಿಫ್ಟಿ ಫಿಲ್ಮ್ಸ್ ಫ್ರಮ್ ಒನ್ ಪರ್ಟಿಕ್ಯುಲರ್ ಫರ್ಮ್ ಡೆಫಿನೆಟ್ ಇಸ್ ನಾಟ್ ಅ ಜೋಕ್ ಅದು ಚಿಕ್ಕ ಫಿಲ್ಮ್ಸ್ ಆಗಿರ್ಬೋದು ದೊಡ್ಡದಾಗಿರ್ಬೋದು ಅತಿ ದೊಡ್ಡದಾಗಿರ್ಬೋದು ಬಟ್ ಟೋಟಲ್ ಒಂದು ಐವತ್ತು ಸಿನಿಮಾ ಒಂದು ಕಮ ಒಂದು ಸಂಸ್ಥೆಯಿಂದ ಬರ್ತಾ ಇದೆ ಅಂದರೆ ಮಂಜು ದಟ್ಸ್ ಅ ಗ್ರೇಟ್ ಥಿಂಗ್ ನನಗೆ ನಿಜವಾಗ್ಲೂ ಗೊತ್ತಿರಲ್ಲ ಆಮ್ ಐ ಆಮ್ ರಿಯಲಿ ವೆರಿ ಹ್ಯಾಪಿ ಆ್ಯಂಡ್ ವೆರಿ ಪ್ರೌಡ್ ಆಫ್ ಯು ಫಾರ್ ದಟ್ ಆ್ಯಂಡ್ ತುಂಬ ಚಿಕ್ಕ ಕೊಡುಗೆ ಅಲ್ವೇ ಅಲ್ಲ ಆ್ಯಂಡ್ ಅಫ್ಕೋರ್ಸ್ ಆ ಫಾರ್ಟಿ ಏಯ್ತ್ ಫಿಲ್ಮ್ ನಾನು ನಿಮಗೂ ಕೂಡ ಆಲ್ ದ ಬೆಸ್ಟ್ ಹೇಳ್ತಾ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಜೆಶ್ಟರ್ ನೀವು ಮಾಡಿದ ಇವತ್ತು ಐ ಟೋನ್ ಐ ಡೋಂಟ್ ಥಿಂಕ್ ಒಬ್ಬ ತಂದೆಯಾಗ ಅವರಿಗೆ ಇನ್ನೂ ಏನು ಬೇಕಾಗಿರಲ್ಲ ಐ ಮೀನ್ ಈಸ್ ಅಂಡ್ ಅ ಲಾಟ್ ಬಟ್ ಹೀ ಇಸ್ ಅದು ಗೊತ್ತಿರೋದು ನನ್ನ ಪ್ರಕಾರ ಹಿ ಜಸ್ಟ್ ವಾಂಟ್ಸ್ ಟು ಸಿ ಯು ಸಕ್ಸಸ್ಫುಲ್ ಶ್ರೇಯಸ್ ಸೊ ಅ ಜಸ್ಟ್ ವಿಶ್ ಯು ಆಲ್ ದ ಬೆಸ್ಟ್ ಅಫ್ಕೋರ್ಸ್ ಪ್ರತಿ ಇಂಡಸ್ಟ್ರಿನೂ ಆದ ಹಾಗೆ ಕನ್ನಡದು ಒಂದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಸಫರ್ ಆಗ್ತಿದೆ ಸೊ ಜಸ್ಟ್ ವಿಶ್ ಆಲ್ ದ ಬೆಸ್ಟ್ ದ ಆಲ್ ದ ನ್ಯೂ ಕಮರ್ಸ್ ನಿಮಗೂ ಕೂಡ ಆ್ಯಂಡ್ ವಾಟ್ ಮೋರ್ ಬೆಟರ್ ಬ್ಲೆಸ್ಸಿಂಗ್ ದೆನ್ ಅಮ್ಮ ಬಿಂಗ್

ಸಿನ ದ ಸಿಚುವೇಶನ್ ಆ್ಯಂಡ್ ಬಂದಿದ್ದು ಕರ್ಸಿದಿಕ್ಕೆ ಥ್ಯಾಂಕ್ ಯು ಆ್ಯಂಡ್ ಆಫ್ಕೋರ್ಸ್ ಐ ಆಮ್ ವೆರಿ ವೆರಿ ಹ್ಯಾಪಿ ಮನಿ ಹ್ಯಾಪ್ರೆಂಡ್ಸ್ ಆಫ್ ದ ಡೇ ಮಂಜು ಫೈನಲ್ ಆಗಿ ಒಂದು ವಯಸ್ಸಿಗೆ ಕಾಲ್ ಇಟ್ಟಿದ್ದೀರಿ ವಯಸ್ಸಿಗೆ ಕಾಲ್ ದೊಡ್ಡದಲ್ಲ ಮಂಜು ಆ ವಯಸ್ಸನ್ನ ಒಪ್ಕೊಳ್ಳಿ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಏನೋ ಒಂದು ಮಿಸ್ಟೇಕ್ ಆಯಿತು ಸ್ಟೇಜ್ ಮೇಲೆ ಚೆನ್ನಾಗಿ ಪ್ಯಾಚಪ್ ಮಾಡಿಬಿಟ್ರು ಅದರಿಂದ ನನ್ನ ಸ್ವಲ್ಪ ಹೊಗಳಿ ಪಗಳಿ ಯಾಕೆ ಹುಚ್ಚ ಅದೇ ಅಂತೆಲ್ಲ ಹೇಳಿ ಚೆನ್ನಾಗಿ ಪ್ಯಾಚಪ್ ಮಾಡಿದಿರಿ Anyway, thank you so much, and uh, wish you all the best and happy returns, uh, Manager. Yeah, okay. yeah. Okay.